ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತಿನ ದಿನ ಬಂದು ನಮ್ಮ ಡೋರಾ ಬರ್ತಡೇ. ಡೋರಾ ನೇಮ್ ಇದೆ, ಏನು ಇಟ್ಟಿದ್ದೀವಿ ಅಂತ ನಾನು ಇವತ್ತು ರಿವೀಲ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ. ಮತ್ತು ಡೋರಾ ಬರ್ತಡೇ ಸೆಲೆಬ್ರೇಷನ್ ಸಹಿತ ಒಟ್ಟಿಗೆ ಹಾಕ್ತೀನಿ. ಪಾರ್ಟ್ 2 ವಿಡಿಯೋ ಏನು ಮಾಡೋದಕ್ಕೆ ಹೋಗೋದಿಲ್ಲ, ಮತ್ತು ನಿಮಗೂ ಬೋರ್ ಆಗಬಾರ್ದು ಅಂತ ಎಲ್ಲ ಒಟ್ಟಿಗೆ ನಾನು ಇದು ಮಾಡಿದ್ದೀನಿ ಫ್ರೆಂಡ್ಸ್. ಓಕೆ ಬನ್ನಿ, ಇವತ್ತು ಮಾರ್ನಿಂಗ್ ಸ್ವಲ್ಪ ಡೋರಾ ಬರ್ತಡೇ ದಿನವೇ ಸ್ವಲ್ಪ ಪಲಾವು ಮತ್ತು ಸಿಂಪಲಾಗಿ ಕೇಸರಿ ಬಾತ್ ಮಾಡೋಣ ಅಂತ ನಮ್ಮ ಅಕ್ಕನೇ ಎಲ್ಲ ಮಾಡಿದರು. ಚೆನ್ನಾಗಿತ್ತು, ಎಲ್ಲ ತಿನ್ಕೊಂಡು ರೆಡಿ ಆಗ್ತಾಯಿದ್ದೀವಿ ಫ್ರೆಂಡ್ಸ್. ಫಸ್ಟು ಟೆಂಪಲ್ಗೆ ಹೋಗಿ ಬಂದುಬಿಡೋಣ. ಅದು ಬೇರೆ ಇವತ್ತು ವಿಶ್ವ ಪರಿಸರ ದಿನ ಅಲ್ವಾ, ತುಂಬ ಖುಷಿ ಆಯಿತು ನನಗಂತೂ ಕೇಳಿ. ಸ್ವಲ್ಪ ನೋಡಿ ಸಿಂಪಲಾಗಿ ಕೇಸರಿ ಭಾತನ್ನು ಮಾಡಿದ್ದಾರೆ. ಅರ್ಜೆಂಟಲ್ಲಿ ಎಲ್ಲ ಕೆಲಸ ಆಗ್ತಾಯಿದೆ ಫ್ರೆಂಡ್ಸ್. ಮತ್ತು ದೇವಸ್ಥಾನಕ್ಕೂ ಎಲ್ಲ ಎದ್ದು ಹೋಗ್ಬೇಕಿತ್ತು ಅಲ್ವಾ, ಮಕ್ಕಳು ಬೇರೆ ಎದ್ದೊಳ್ತಾ ಇರಲಿಲ್ಲ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ರೆಡಿಯಾಗಿ ಆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಗಣೇಶ ದೇವಸ್ಥಾನ, ಆಂಜನೇಯ ಮತ್ತು ಶನೇಶ್ವರ ಮೂರು ಸಹಿತ ಒಂದೇ ಇದರಲ್ಲಿದೆ. ಹಾಗಾಗಿ ಸ್ವಲ್ಪ ನಮ್ಮ ಅತ್ತೆ ನೋಡಿ, ನಮ್ಮ ಅತ್ತೆನೂ ಬಂದಿದ್ದಾರೆ. ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಹಸ್ಬೆಂಡು, ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಸಹಿತ ಬಂದಿದ್ದೀವಿ. ಆ ಡೋರ್ ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಿದ್ರೆ ಅಂತ. ಪರ್ಪಲ್ ಕಲರ್ ಇಷ್ಟ ಆಯಿತು, ನಾನೇ ಆರ್ಡರ್ ಮಾಡಿ ತರಿಸಿರೋದು. ಇವಾಗ ಸದ್ಯಕ್ಕೆ ಎಲ್ಲೂ ತರಿಸೋದಕ್ಕಾಗಲಿಲ್ಲ, ಹಾಗಾಗಿ ನಾನೇ ಆರ್ಡ್ರ್ ಮಾಡಿ ತರಿಸಿದ್ದೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಕ್ಯೂಟಾಗಿ ಮುದ್ದಾಗಿ ಕಾಣ್ತಾ ಇದ್ದಾಳೆ. ಇವಾಗ ನೇಮ್ ರಿವೀಲ್ ಮಾಡೋ ಟೈಮು ಸಮಯ ಬಂತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಕೆಲವಷ್ಟು ಜನಕ್ಕೆ ಗೊತ್ತಿರುತ್ತೆ, ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಮಾತ್ರ ನಾನು ಹಾಕಿದ್ದೆ, ನೇಮ್ ರಿವೀಲ್ ಮಾಡಿದ್ದೆ. ಇವತ್ತು ನಾನು ಡೋರಾ ಬರ್ತಡೇ ದಿನವೇ ನಾನು ರಿವೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ನಿಮ್ಮ ಜೊತೆನೇ ಹಂಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಡೋರಾ ನೇಮ್ ಬಂದು ಕುಶಾನಿ ಅಂತ ಇಟ್ಟಿದ್ದೀವಿ. ಅವಳದು ಕೂವಿಂದಲೇ ಬಂದಿತ್ತು, ಹಾಗಾಗಿ ಖುಷಿ ಅಂತ ಇಡೋಣ ಅಂತ ಅಂದ್ಕೊಂಡ್ವಿ. ಖುಷಿ ಟ್ರೆಂಡಿಂಗಲ್ಲಿಲ್ಲ, ಕುಶಾನಿ ಚೆನ್ನಾಗಿದೆ ಅಂತ ಆಲ್ಮೋಸ್ಟ್ ಸಾಕಷ್ಟು ಜನ ಕಮೆಂಟ್ ಮೂಲಕ ತಿಳಿಸಿದ್ರಿ. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ನೀವು ಹೇಳಿರೋ ಥರನೇ ಯಾರು ಹೆಚ್ಚಾಗಿ ಕಮೆಂಟ್ ಮಾಡಿದ್ದೀರಾ ನೋಡಿ ಫ್ರೆಂಡ್ಸ್, ಅದೇ ಹೆಸರನ್ನು ನಮ್ಮ ಡೋರಾಗೆ ಇಟ್ಟಿದ್ದೀನಿ. ಕುಶಾನಿ ರಂಗನಾಥ್ ಅಂತ ಸೇರಿಸಿದ್ದೀವಿ ಫ್ರೆಂಡ್ಸ್. ಆ ಮುಂದೆ ರಂಗನಾಥ್ ಅಂತ ಸೇರಿಸಿದ್ವಿ, ಅವ್ರ ಪಪ್ಪಂದು ಇರಲಿ ಚೆನ್ನಾಗಿರುತ್ತೆ ಅಂತ. ಬರೀ ಒಂದು ನೇಮ್ ಇದ್ದರೆ ಚೆನ್ನಾಗಿರೋದಿಲ್ವಂತೆ, ಹಾಗಾಗಿ ಕುಶಾನಿ ರಂಗನಾಥ್ ಅಂತ ಇಟ್ಟಿದ್ದೀವಿ. ಡೋರಾದು ನೇಮ್ ಹೇಗಿದೆ, ಚೆನ್ನಾಗಿದೆಯಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಬರೀ ಕೂಯಿಂದ ಮಾತ್ರ ಇಡಬೇಕಿತ್ತು, ಹಾಗಾಗಿ ಕುಶಾನಿ ರಂಗನಾಥ್ ಅಂತ ನಾವು ಇಟ್ಟಿದ್ದೀವಿ. ಅದೇ ಹೆಸರಲ್ಲಿ ಅರ್ಚನೆ ಸಹಿತ ಮಾಡಿಸ್ಕೊಳ್ಳೋಕೆ ಬಂದಿದ್ದೀವಿ ಫ್ರೆಂಡ್ಸ್. ಬರ್ತಡೇ ಅಲ್ವಾ, ಅವಳ ಹೆಸರಲ್ಲಿ ಮತ್ತು ನಮ್ಮ ಹೆಸರಲ್ಲೆಲ್ಲ ಅರ್ಚನೆ ಮಾಡಿಸಿದ್ದಾಯಿತು. ತುಂಬ ಚೆನ್ನಾಗಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದಾಯಿತು. ಸ್ವಲ್ಪ ಲೇಟಾಗಿ ಬಂದ್ವಿ, ಅವ್ರಿಗೆ ಹೇಳಿದ್ವಿ ಸ್ವಲ್ಪ ಲೇಟಾಗಿ ಬರ್ತೀವಿ ಅಂತ. ಸಾಗರ್ ಕಳಿಸಿದ್ದೆ ಲೇಟಾಗಿ ಬರ್ತಾರೆ ಅಂತ ಹೇಳಿ ಅಂತ. ಮಕ್ಕಳನ್ನೆಲ್ಲ ನಿಭಾಯಿಸೋದು ತುಂಬ ಕಷ್ಟ ಫ್ರೆಂಡ್ಸ್. ಸುಮ್ಮನೆ ಬಾಯಿ ಮಾತಿನಲ್ಲಿ ಹೇಳೋದಲ್ಲ, ಮಕ್ಕಳನ್ನೆಲ್ಲ ನಿಭಾಯಿಸ್ಕೊಂಡು ಅದೆಲ್ಲ ಏನೇ ಫಂಕ್ಷನ್ ಆದರೂ ಸ್ವಲ್ಪ ಲೇಟ್ ಆಗೇ ಆಗುತ್ತೆ. ಅದೆಷ್ಟೇ ಬೇಗ ಎದ್ದರೂ ಸಹಿತ ಸ್ವಲ್ಪ ಲೇಟ್ ಆಗೇ ಆಗುತ್ತೆ ಅವತ್ತಿನ ದಿನ ಮಾತ್ರ. ಏನೋ ದೇವ್ರ ದರ್ಶನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಗಣೇಶ ಒಳ್ಳೇದು ಮಾಡಿದರೆ ಸಾಕು ನಮ್ಮ ಡೋರಾಗೆ, ಕುಶಾನಿಗೆ. ಇನ್ಮೇಲೆ ಕುಶಾನಿ ಅಂತಲೇ ಕರೀಯೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಆ ಡೋರಾ ಫೇಮಸ್ ಆಗಿದೆ, ಹಾಗಾಗಿ ಕೆಲವಷ್ಟು ಜನ ಡೋರಾ ಅಂತಲೇ ಕರೀರಿ. ಮನೇಲಿ ಎಲ್ಲರೂ ಕೊಡ್ಬೇಕಾದ್ರೆ ಮಾತ್ರ ಸ್ಕೂಲ್ಗೆ ಎಲ್ಲರೂ ಕೊಡಬೇಕು ಅಂತ ಅಂದರೆ ಕುಶಾನಿ ಅಂತಲೇ ಕೊಡಿ ಅಂತ ಹೇಳಿದ್ದಾರೆ. ನನಗೆ ಡೋರಾ ಅಂತಲೇ ಕರೆಯೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಒಂದೊಂದು ಸರಿ ಯಾವಾಗಲಾದ್ರು ಕುಶಾನಿ ಅಂತ ಕರಿತೀನಿ, ಇನ್ನು ಮಿಕ್ಕಿದ ಟೈಮೆಲ್ಲ ಡೋರಾ ಡೋರಾ ಅಂತಲೇ ಕರೆಯೋದು. ಅದು ಒಂದು ಫೇಮಸ್ ಆಗಿಬಿಟ್ಟಿದೆ ನಮ್ಮ ಮನೆಯಲ್ಲೇ ಎಲ್ಲ, ಇಡೀ ಕರ್ನಾಟಕ ಜನತೆಗೆಲ್ಲ ಅವಳು ಫೇಮಸ್ ಆಗಿಬಿಟ್ಟಿದ್ದಾಳೆ. ಡೋರಾ ಎಲ್ಲೇ ಹೋದರೂ ಕಂಡುಹಿಡಿದು ಬಿಡ್ತಾರೆ, ಹಾಗಾಗ್ಬಿಟ್ಟಿದ್ದಾಳೆ. ನೋಡಿ ಫ್ರೆಂಡ್ಸ್, ಆ ಡ್ರೆಸ್ ಹೇಗಿದೆ ಅಂತ ಕ್ಯೂಟಾಗಿ ಕಾಣ್ತಿದೆ. ಒಂದು ಇದು ಹಾಫ್ ಸ್ಲೀವ್ ಇದೆ ಅಲ್ವಾ, ಅದು ಕೆಳಗಡೆ ಬಿಚ್ಚಿ ಈ ಥರ ಒಂದು ಸ್ಟೈಲಿಶಾಗಿ ಮಾಡಿ ಫೋಟೋಸ್ ತೆಗಿತಾ ಇದ್ವಿ. ಫೋಟೋಸ್ ಬೇಕಿತ್ತು ಅವಳದು, ಹಾಗಾಗಿ ಒಂದು ಫೋಟೋಸ್ ಎಲ್ಲ ತೆಗಿತಾ ಇದ್ವಿ. ಇಯರಿಂಗ್ಸ್ ಸಹಿತ ಗೋಲ್ಡ್ ತೊಗೊಂಬಂದಿದ್ವಿ. ಅದು ಎಷ್ಟಾಯಿತು ಏನು ಅಂತ ಮುಂದಿನ ದಿನಗಳಲ್ಲಿ ಹೇಳ್ತೀವಿ. ಬರ್ತಡೇ ಹಿಂದಿನ ದಿನ ನಾನು ಅವಳಿಗೆ ಒಂದು ಚಿಕ್ಕದಾಗಿ ಸರ್ಪ್ರೈಸ್ ಗಿಫ್ಟ್ ಕೊಡೋಣ ಅಂತ ಒಂದು ಬರ್ತಡೇ ಗಿಫ್ಟನ್ನು ಕೊಟ್ಟಿದ್ದೀವಿ. ಇದು ನಮ್ಮ ಅಕ್ಕನೂ ಸಹಿತ ಅದರಲ್ಲಿ ಅಮೌಂಟನ್ನು ಹಾಕಿರೋದು. ಬನ್ನಿ, ಇವಾಗ ಸ್ವಲ್ಪ ಮೇಕಪ್ ಮಾಡ್ತಾ ಇದ್ದೀವಿ. ನಮ್ಮ ಒಂದು ಫ್ರೆಂಡೇ ಬಂದಿರೋದು, ಮೇಕಪ್ ಆರ್ಟಿಸ್ಟು. ಮತ್ತು ಅವರು ಸಹಿತ ಟಿವಿಲೆಲ್ಲ ವರ್ಕ್ ಮಾಡ್ತಾರೆ, ಸೀರಿಯಲೆಲ್ಲ ಆ್ಯಕ್ಟಿಂಗ್ ಮಾಡಿದ್ದಾರೆ ಆ್ಯಕ್ಟರ್ಸು. ಅವರು ಕ್ಯಾಮ್ರಾ ಮುಂದೆ ಬರೋದಕ್ಕೆ ಅಷ್ಟೊಂದು ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಯಶಿಕಾಗೆ ಏನು ಮೇಕಪ್ ಮಾಡ್ತಿದ್ದೆ ಸ್ವಲ್ಪನೇ ಮಾಡಿದ್ದೀನಿ, ವಿಡಿಯೋ ತೆಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಸಹಿತ ಮೇಕಪ್ ಮಾಡಿಸ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿ ಮೇಕಪ್ ಮಾಡಿಸ್ಕೊಂಡಿರೋದು. ನಾನು ಮಾಡ್ಕೊಳ್ತೀನಿ, ಸಿಂಪಲಾಗಿ ಮೇಕಪ್ ಮಾಡಿಸ್ಕೊಂಡಿದ್ದೀನಿ. ಹೇಗಿದೆ ಏನು ಅಂತ ಮುಂದೆ ನೋಡ್ತಾ ಹೋಗಿ. ನಮ್ಮ ಡೋರಾ ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳೆ ಅಲ್ವಾ ಫ್ರೆಂಡ್ಸ್, ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಇವಳು ಏನಾರು ಒಂದು ಸೀರಿಯಲ್ಗೆ ಹಾಕೋಣ ಅಂತ ಇದ್ದಾರೆ ಅವರು ಸಹಿತ. ನೋಡೋಣ, ಆದಷ್ಟು ಆದರೆ ಅದೊಂದು ಸಕ್ಸಸ್ ಆದರೆ ಖುಷಿ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಯಶಿಕಾ ಔಟ್ಫಿಟ್ಟು ಹೀಗಿದೆ. ಯಶಿಕಾ ಔಟ್ಫಿಟ್ಟು ಇಷ್ಟ ಆಯಿತಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮಗೂ ಏನಾದ್ರು ಬೇಕು ಅಂದರೆ ಖಂಡಿತ ನಾನು ತರಿಸ್ಕೊಳ್ತೀನಿ. ಜಸ್ಟ್ 450 ರುಪೀಸ್ಗೆ ತರಿಸ್ಕೊಡ್ತೀನಿ ಫ್ರೆಂಡ್ಸ್. ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ ಸಹಿತ ಇರುತ್ತೆ. ಬೇಕು ಅಂದರೆ ಇವಾಗಲೇ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇಕಾಗುತ್ತೆ. ಬೇಕು ಅಂದರೆ ಮಾತ್ರ ನೀವು ಅಮೌಂಟ್ ಹಾಕಿದರೆ ನಾನು ಖಂಡಿತ ತರಿಸ್ಕೊಡ್ತೀನಿ. ನೀವು ಅಮೌಂಟ್ ಹಾಕ್ತಲೇ ಹೆಂಗಿದೆ ಏನು ಫೋಟೋ ಕಳಿಸಿ ಅದು ಇದು ಅಂತ ಏನು ನೀವು ಫುಲ್ಲು ನನಗೆ <laughs> ಒಬ್ಬೊಬ್ಬರು ಮಾತ್ರ, ಜಾಸ್ತಿ ಜಾಸ್ತಿ ಜನ ಅಲ್ಲ, ಸುಮ್ಮನೆ ಕೇಳ್ತಾರೆ. ಆಮೇಲೆ ಪ್ರಾಡಕ್ಟೆಲ್ಲ ಫೋಟೋಸ್ ಎಲ್ಲ ಫೋಟೋಸ್ ಎಲ್ಲ ಇದು ಬಟ್ಟೆದೆಲ್ಲ ಪಿಕ್ಚರೆಲ್ಲ ಹಾಕಿ ಅಂತ ಹೇಳ್ತಾರೆ. ಅರ್ಧ ಗಂಟೆ ಮಾತಾಡ್ತಾರೆ. ನಾವೇನೋ ಆರ್ಡರ್ ಮಾಡ್ತಾರಲ್ಲ ಅಂತ ಅರ್ಧ ಗಂಟೆ ಅವ್ರ ಜೊತೆ ಪಿಕ್ಚರೆಲ್ಲ ಏನೋ ಬಟ್ಟೆದು ಪಿಕ್ಚರ್ ಇರುತ್ತೆ ನೋಡಿ, ಅದೆಲ್ಲ ಹಾಕಿ ಅರ್ಧ ಗಂಟೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿರ್ತೀವಿ. ಕನ್ವರ್ಸೇಷನ್ ನಡೀತಾ ಇರುತ್ತೆ. ಆರ್ಡರ್ ಮಾಡ್ತಾರಲ್ಲ ಅನ್ನೋ ಖುಷಿಗೋಸ್ಕರ ಅವ್ರು ಲಾಸ್ಟಿಗೆ ಬೇಡ ಬಿಡಿ ನೆಕ್ಸ್ಟ್ ಟೈಮ್ ತೊಗೊಳ್ತೀವಿ ಅಂತಾರೆ. ಆ ಟೈಮಲ್ಲಿ ನನಗೆ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ಆ ಮನೆ ಕೆಲಸ ಎಲ್ಲ ಪಾತ್ರೆ ಅಲ್ಲಲ್ಲೇ ಇರುತ್ತೆ, ಅದೆಲ್ಲ ಕೆಲಸ ಎಲ್ಲ ಬಿಟ್ಟು ನಾವು ಏನೋ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂತ ಅಂದರೆ ಅದಕ್ಕೆ ಸಪೋರ್ಟ್ ಮಾಡಬೇಕು. ಇಲ್ಲ ಅಂತಂದರೆ ಸಪೋರ್ಟ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಪರ್ಚೇಸ್ ಮಾಡ್ಕೊಳ್ದಿದ್ರು ಪರವಾಗಿಲ್ಲ. ಹೀಗೆ ನಮ್ಮ ಕೆಲಸ ಎಲ್ಲ ಬಿಟ್ಟು ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಲ್ವಾ, ಅದ್ರ ತಕ್ಕನಾಗೆ ನೀವು ಒಂದು ಸ್ವಲ್ಪ ಏನಾದ್ರು ತೊಗೊಂಡ್ರೆ ಸರಿ ಹೋಗುತ್ತೆ. ಇಲ್ಲಾಂದ್ರೂ ಪರವಾಗಿಲ್ಲ, ನೀವು ಮೆಸೇಜೇ ಮಾಡೋದಕ್ಕೆ ಹೋಗ್ಬಿಡಿ, ಏನು ತೊಂದರೆ ಇಲ್ಲ. ನನಗೆ ಎಷ್ಟೊಂದು ಜನ ಆರ್ಡರ್ಸ್ ಎಲ್ಲ ಹೋಗ್ತಾ ಇದೆ, ಅಷ್ಟು ಖುಷಿ ಇದೆ. 10 ಡೇಸ್ ಒಳಗಡೆ ಇಷ್ಟು ಜನ ಆರ್ಡರ್ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ. ಯೂಟ್ಯೂಬಲ್ಲಿ ಸ್ವಲ್ಪ ಜನ, ಕೆಲವಷ್ಟು ಜನ ಅಷ್ಟೇ, ಯೂಟ್ಯೂಬಲ್ಲಿ ಜಾಸ್ತಿ ವಿಡಿಯೋ ಮಾಡ್ತಿಲ್ವಲ್ಲ, ಹಾಗಾಗಿ ಯೂಟ್ಯೂಬಲ್ಲಿ ತೊಗೊಳ್ಳೋರು ಸ್ವಲ್ಪ ನಾನು ಮುಂದಿನ ದಿನಗಳಲ್ಲಿ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್, ಓಕೆನಾ? ಬನ್ನಿ, ನಮಗೂ ಸ್ವಲ್ಪ ಬೇಜಾರಾಗುತ್ತೆ ಫ್ರೆಂಡ್ಸ್, ಅರ್ಧ ಗಂಟೆ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಈ ಥರ ಮಾಡ್ತಿದ್ದೀವಿ ಅಂತಂದರೆ ಏನೋ ಒಂದು ಕೆಲಸಕ್ಕೋಸ್ಕರ ಏನೋ ಒಂದು ಸ್ವಲ್ಪನಾದ್ರೂ ಬರುತ್ತಲ್ವ ಅನ್ನೋ ಕಾರಣಕ್ಕೋಸ್ಕರ ನಾನು ಜಾಸ್ತಿ ಬೇರೆಯವ್ರ ಥರ ಅಮೌಂಟೆಲ್ಲ ಕೇಳಿ ಇದು ಮಾಡೋದಿಲ್ಲ. ಅದ್ರ ಮೇಲೆ ಸ್ವಲ್ಪ ಅಂದರೆ ಸ್ವಲ್ಪ ಅಷ್ಟೇ ತೊಗೊಳ್ತಾ ಇರೋದು, ನಂಬೋದಿಲ್ಲ. ನನಗೆ ಆರ್ಡರ್ ಮಾಡಿರೋರು ಹೇಳಿದ್ದಾರೆ, ಸಿಸ್ಟರ್ ನೀವು ಇನ್ನೂ ಜಾಸ್ತಿ ಮಾಡಬೇಕು, ನಿಮ್ಗೆ ಏನು ಲಾಭ ಸಿಗುತ್ತೆ, ಇಷ್ಟು ಕಡಿಮೆ ಬೆಲೆ ಕೊಡ್ತಿದ್ದೀರಾ ಅಂತ ಹೇಳ್ತಾರೆ. ಓಕೆನಾ, ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಹೇಳ್ಬಿಡ್ತೀನಿ. ಡೋರಾ ಔಟ್ಫಿಟ್ ನೋಡಿ, ನಮ್ಮ ಕುಶಾನಿ ಔಟ್ಫಿಟ್ ಹೇಗಿದೆ ಅಂತ ಹೇಳಿ. ನನಗೂ ಸಹಿತ ಮೇಕಪ್ ಮಾಡಿದ್ದಾರೆ. ಮೇಕಪ್ ಸಿಂಪಲಾಗಿ ಮಾಡಿಸ್ಕೊಂಡಿದ್ದೀನಿ, ಜಾಸ್ತಿ ಗ್ರ್ಯಾಂಡಾಗಿ ಅದು ಬಿಟ್ಟರೆ ನನಗೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಸಿಂಪಲಾಗಿ ನಾನು ಮೇಕಪ್ಪನ್ನು ಮಾಡಿಸ್ಕೊಂಡಿದ್ದೀನಿ. ಡೋರಾ ನೋಡಿ, <laughs> ನಾನು ಓಲೆ ದೊಡ್ಡದಿದೆ ಅಲ್ವಾ, ಅದನ್ನು ಓಪನ್ ಮಾಡಿ ಇದು ಮಾಡ್ತಾ ಇದ್ದಾಳೆ. ನಾವು ಬಂದಿರೋದು ಸೆಲೆಬ್ರೇಷನ್ ಮಾಡೋದಕ್ಕೆ ಒಂದು ಹತ್ರ ಬಂದಿದ್ದೀವಿ ಫ್ರೆಂಡ್ಸ್. ಎಲ್ಲಿ ಏನು ಅಂತ ಫುಲ್ಲು ಡೀಟೇಲಾಗಿ ಹೇಳ್ತೀವಿ. ಇದು ಬಂದು ಆಶ್ರಮದಲ್ಲಿ ಚಿಕ್ಕ ಮಕ್ಕಳು ಆಶ್ರಮ ಇದೆ, ಅಲ್ಲಿಗೆ ಬಂದಿದ್ದೀವಿ. ಯಶಿಕಾ ಬರ್ತಡೇ ಎಲ್ಲಿ ಮಾಡಿದ್ವೋ ಆ ಒಂದು ಪ್ಲೇಸಿಗೆ ಬಂದಿದ್ದೀವಿ. ಮಾತೃಧಾಮ ಆಶ್ರಮ ಅನ್ನೋದು ಅಲ್ಲಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಮನೆಯಲ್ಲೇ ಸುಮ್ಮನೆ ಎಷ್ಟೊಂದು ದುಡ್ಡು ಖರ್ಚು ಮಾಡಿ ಮಾಡೋ ಬದಲು ಅಟ್ಲೀಸ್ಟ್ ಮಕ್ಳಿಗಾದ್ರು ಊಟ ಹಾಕ್ಸೋಣ, ತುಂಬ ಖುಷಿಯಿಂದ ಊಟ ತಿಂತಾರೆ ಅಂತ ಒಬ್ಬಟ್ಟಿನ ಊಟ ಹಾಕ್ಸೋದಕ್ಕೆ ಎಲ್ಲ ರೆಡಿ ಮಾಡಿದ್ದೀವಿ ಫ್ರೆಂಡ್ಸ್. ಹಾಗೆ ಕೇಕು ಸಹಿತ ಬರ್ತಾ ಇದೆ, ಕೇಕುನು ಸಹಿತ ತೋರಿಸ್ತೀನಿ. ನಮ್ಮ ಮನೆಯ ಅಕ್ಕಪಕ್ಕ ಎಲ್ಲ ಟಾಟಾ ಏಸಿಲೇ ಕರ್ಕೊಂಬಂದಿದ್ದೀವಿ. ಮಕ್ಳಿಗೆ ಸ್ವಲ್ಪ ಒಂದು ಬುಕ್ಸ್ ಎಲ್ಲ ಕೊಡೋಣ ಅಂತ, ಒಂದು ಎರಡೆರಡು ಬುಕ್ಸ್ ಕೊಡೋಣ ಅಂತ ಬುಕ್ಸು ಮತ್ತು ಪೆನ್ನು ಎಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ. ಬುಕ್ಸು, ಪೆನ್ನು ಮತ್ತು ಪೆನ್ಸಿಲು ಎಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ. ಜಾಸ್ತಿ ಫುಲ್ಲು ಡೀಟೇಲಾಗಿ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ತುಂಬ ಲೇಟ್ ಆಗಿಬಿಟ್ಟಿತ್ತು. ನಾವು ಬಂದಿದ್ದೇ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಮಕ್ಕಳಿಗೆ ಊಟಕ್ಕೆ ತೊಂದರೆ ಆಗಿಬಿಡುತ್ತೆ ಅಂತ ಬೇಗನೆ ಕೇಕ್ ಕಟ್ ಮಾಡ್ತಾ ಇದ್ದೀವಿ. ಕೇಕ್ ಅಂತೂ ಅಲ್ಟಿಮೇಟ್ ಆಗಿದೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತಂದರೆ ಇದು ಬಂದು ಕೋಲ್ಡ್ ಕೇಕ್ ಅಲ್ಲ, ಮಾಮೂಲಿ ಕೇಕೆ ಫ್ರೆಶ್ಶಾಗಿ ಮಾಡಿಕೊಟ್ಟಿದ್ದಾರೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅವ್ರ ಪೇಜನ್ನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ಇನ್ಸ್ಟಾಗ್ರಾಮ್ ಪೇಜನ್ನು, ಇಲ್ಲ ಅಂತಂದರೆ ವಾಟ್ಸಪ್ ನಂಬರನ್ನು ಮೆನ್ಷನ್ ಮಾಡಿರ್ತೀನಿ. ಖಂಡಿತ ಏನೇ ಸೆಲೆಬ್ರೇಷನ್ ಬೇಕು ಅಂತಂದರೆ ಈ ಒಂದು ನಂಬರ್ಗೆ ಕಾಲ್ ಮಾಡಿ, ಇಲ್ಲ ಅಂತಂದರೆ ಅವ್ರ ಜೊತೆ ವಾಟ್ಸಪ್ಪಲ್ಲಿ ಮಾತಾಡಿ ಒಂದು ಕೇಕನ್ನು ನೀವು ಆರ್ಡರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ಪರ್ಸನಲ್ಲಾಗಿ ತುಂಬ ಇಷ್ಟ ಆಯಿತು. ನಾವು ಯಾವ ರೀತಿಯಾಗಿ ಹೇಳ್ತೀವಿ ಅದೇ ರೀತಿಯಾಗಿ ಮಾಡಿಕೊಡ್ತಾರೆ. ನನಗೆ ಡೋರಾ ಥೀಮಲ್ಲಿ ಬೇಕಿತ್ತು, ಹಾಗಾಗಿ ಡೋರಾ ಥೀಮಲ್ಲಿ ಮಾಡಿಕೊಟ್ಟಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಏನು ಬೇಡ, ತುಂಬ ಸಿಂಪಲಾಗಿ ಚಿಕ್ಕದಾಗಿ ಡೋರಾ ಥೀಮಲ್ಲಿ ಬೇಕು ಅಂತ ಹೇಳಿ ಮಾಡಿಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದು ಯಾವುದೇ ರೀತಿಯಾಗಿ ಪ್ರಮೋಷನ್ ಅಲ್ಲ, ದಯವಿಟ್ಟು ಅದು ತಿಳ್ಕೊಬೇಡಿ. ನಮ್ಮ ಡೋರಾ ಕಂಡ್ರೆ ತುಂಬ ಇಷ್ಟ, ಹಾಗಾಗಿ ಅವರು ಸ್ವಲ್ಪ ಡಿಸ್ಕೌಂಟಲ್ಲಿ ಮಾಡಿಕೊಟ್ಟಿದ್ದಾರೆ. ನಿಮಗೂ ಅಷ್ಟೇ ಜಾಸ್ತಿ ಅಮೌಂಟ್ ಏನೂ ಹೇಳೋದಿಲ್ಲ, ತುಂಬ ಕಡಿಮೆ ಬಜೆಟಲ್ಲಿ ತುಂಬ ಚೆನ್ನಾಗಿ ಡೆಕೋರೇಷನ್ಗೆ ಒಂಥರ ಅಫಿಷಿಯಲ್ಸಾಗೆ ಚೆನ್ನಾಗಿ ಕಾಣೋ ಥರ ಮಾಡ್ತಾರೆ. ನಾವು ಬೇಕ್ರಿಲಿ ಯಾವ ರೀತಿಯಾಗಿ ಆರ್ಡರ್ ಮಾಡಿ ತರ್ತೀವಿ ನೋಡಿ, ನೀವು ಕಡಿಮೆ ಬಜೆಟಲ್ಲೇ ನಿಮಗೆ ತುಂಬ ಡಿಸೈನಾಗಿ ಮಾಡಿಕೊಡ್ತಾರೆ. ಬೇಕ್ರಿಲಾದರೆ ಮಾಮೂಲಿ ಡಿಸೈನ್ ಮಾಡಿಕೊಡ್ತಾರೆ, ಇವರು ಸ್ವಲ್ಪ ಎಕ್ಸ್ಟ್ರಾ ಕೇರ್ ತೊಗೊಂಡು ಎಲ್ಲ ಚೆನ್ನಾಗಿ ಫ್ರೆಶ್ ಆಗಿರೋದನ್ನೇ ಎಲ್ಲ ಹಾಕಿ ಮಾಡ್ತಾರೆ. ಇವ್ರಿಗೂ ಸಪೋರ್ಟ್ ಮಾಡಿ, ಚಿಕ್ಕದಾಗಿ ಬಿಸ್ನೆಸ್ ಮಾಡ್ತಾ ಇದ್ದಾರಲ್ವ, ಹಾಗಾಗಿ ಹೇಳ್ತಾ ಇರೋದು. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಏನೇ ಬರ್ತಡೇ ಸೆಲೆಬ್ರೇಷನ್ ಆಗಿರ್ಬೋದು, ಇಲ್ಲ ಅಂತಂದರೆ ವೆಡ್ಡಿಂಗ್ ಡೇ ಆಗಿರ್ಬೋದು, ಎಲ್ಲದಕ್ಕೂ ಸಹಿತ ನೀವು ಆರ್ಡರ್ ಮಾಡ್ಕೊಳ್ಬೋದು.
ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪುತ್ತೆ ಫ್ರೆಂಡ್ಸ್. ಓಕೆನಾ, ಬನ್ನಿ ಕೇಕನ್ನು ಕಟ್ ಮಾಡೋ ಸಮಯ. ನಮ್ಮ ಅಕ್ಕ ನೋಡಿ, ನಮ್ಮ ಅಕ್ಕನೂ ಸಹಿತ ಕ್ಯೂಟಾಗಿ ಕಾಣ್ತಾ ಇದ್ದಾರೆ. ಅವ್ರೇನು ಮೇಕಪ್ ಮಾಡಿಸ್ಕೊಳ್ಳಿಲ್ಲ, ಸಿಂಪಲಾಗಿ ಒಂದು ಲೈಟಾಗಿ ಲಿಪ್ಸ್ಟಿಕ್ಕನ್ನು ಹಾಕಿಸ್ಕೊಂಡಿದ್ದಾರೆ. ಮಾತೃಧಾಮ ಆಶ್ರಮ ಕೆಳಗಡೆ ಬರೆದಿದ್ದಾರೆ ಹುಟ್ಟುಹಬ್ಬದ ಶುಭಾಶಯಗಳು ಕುಶಾನಿ ಅಂತ, ಕುಶಾನಿ ರಂಗನಾಥ್ ಅಂತ ನೇಮ್ ಇದೆ ಫ್ರೆಂಡ್ಸ್. ಹೇಗಿದೆ ಬನ್ನಿ, ಇವಾಗ ಸೆಲೆಬ್ರೇಷನ್ ಮಾಡೋ ಟೈಮು, ಮಕ್ಕಳೆಲ್ಲ ಕಾಯ್ತಾ ಇದ್ದಾರೆ ಪಾಪ. ಮತ್ತು ಕೆಲವಷ್ಟು ಜನ ಏನು ಹೇಳ್ತಿದ್ರಿ ಅಂತ ಅಂದರೆ, ನಾ ಅದನ್ನು ಮುಂದಿನ ದಿನಗಳಲ್ಲಿ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ನನಗೂ ಸ್ವಲ್ಪ ಬೇಜಾರಾಯಿತು. ಅವರು ತುಂಬ ಮಕ್ಕಳೆಲ್ಲ ಖುಷಿ ಪಟ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅದು ಏನು ಅಂತ ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಇವಾಗ ಬಂದು ನಾವು ಕೇಕ್ ಕಟ್ ಮಾಡೋಕ್ಕಿಂತ ಮುಂಚೆ ದೇವ್ರಿಗೆ ಪೂಜೆ ಮಾಡ್ತಾಯಿದ್ವಿ, ದೇವ್ರಿಗೆ ಆರತಿ ಎತ್ತುತ್ತಾ ಇದ್ದೀವಿ ಫ್ರೆಂಡ್ಸ್. ನಾನು, ನಮ್ಮ ಅಕ್ಕ ಮತ್ತು ಪಕ್ಕದ ಮನೆ ಮಂಜಾಂಟಿ ಎಲ್ಲರೂ ಸಹಿತ ಆರತಿ ಪೂಜೆ ಮಾಡ್ತಾಯಿದ್ವಿ. ಆಮೇಲೆ ನನಗೆ ಮತ್ತು ಡೋರಾಗೆ, ನನಗೆ ಮತ್ತು ಕುಶಾನಿಗೆ ಮಕ್ಕಳು ಪೂಜೆ ಮಾಡ್ತಾರೆ. ಅದೊಂಥರ ಖುಷಿ ಆಯಿತು ನನಗೆ. ಇದೆಲ್ಲ ಗೊತ್ತಿತ್ತು, ನಾವು ಇದು ಹೊಸ್ದಾಗೇನು ಬರ್ತಾ ಇಲ್ಲ. ನಮ್ಮ ಯಶಿಕಾಗೆ ಬರ್ತಡೇ ಮಾಡಿದ್ವಲ್ವ, ಫಸ್ಟ್ ಬರ್ತಡೇ, ಹಾಗಾಗಿ ಎಲ್ಲ ಹಾಗೆ ಮಾಡೋದು. ಎಲ್ಲ ಯಾರೇ ಬಂದರೂ ಅಷ್ಟೇ, ನೀವು ಬೇಕು ಅಂತಂದರೆ ಲೊಕೇಶನ್ ಸೆಂಡ್ ಮಾಡ್ತೀನಿ, ನೀವು ಬಂದು ಸೆಲೆಬ್ರೇಷನ್ ಮಾಡ್ಕೊಂಡೋಗಿ. ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ, ತುಂಬ ದೊಡ್ಡದಾಗಿದೆ. ತುಂಬ ಎಷ್ಟು ಜನ ಬೇಕಾದ್ರೂ ಕರ್ಕೊಂಬಂದು ಸೆಲೆಬ್ರೇಷನ್ ಮಾಡ್ಕೊಂಡು ಹೋಗ್ಬೋದು. ಎಲ್ಲೆಲ್ಲೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಬದಲು ತೃಪ್ತಿಯಿಂದ ಮನಸ್ಸಿನಿಂದ ಆ ಮಕ್ಕಳಿಗೆ ಹೊಟ್ಟೆ ತುಂಬ ಅಷ್ಟು ಊಟ ಹಾಕಿಸಿ, ಒಂದು ಸ್ವಲ್ಪ ಕೇಕು ಜ್ಯೂಸ್ ಆಗಿರ್ಬೋದು, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಬುಕ್ಸ್ ಆಗಿರ್ಬೋದು. ಬುಕ್ಸೇ ಕೊಡಬೇಕು ಅಂತ ಏನಿಲ್ಲ, ನಿಮ್ಮ ಕೈಲಿ ಏನಾಗುತ್ತೋ ಅದು ಕೊಟ್ಟರು, ಒಂದು ಸ್ಕೆಚ್ ಪೆನ್ನು ಸಹಿತ ಕೊಟ್ಟರು ನಡೆಯುತ್ತೆ. ಮಕ್ಕಳು ಖುಷಿ ಪಡ್ತಾರೆ ನೋಡಿ, ನಮಗೆ ಪೂಜೆ ಮಾಡ್ತಾ ಇದ್ದಾರೆ. ಡೋರಾಗೆ ಡೋರಾ ಅಯ್ಯೋ ನೀವೇನಾದ್ರು ಮಾಡ್ಕೊಳ್ಳಿ ಅಂತ ಆ ಕಡೆ ತಿರ್ಕೊಂಡ್ಬಿಟ್ಟಿದ್ದಾಳೆ. ಡೋರಾ ಔಟ್ಫಿಟ್ ಬಂದು ತುಂಬ ಸಿಂಪಲಾಗೆ ಒಂದು ಎರಡು ಜೊತೆ ತರಿಸಿದ್ದೆ ಫ್ರೆಂಡ್ಸ್. ಸ್ವಲ್ಪ ಗ್ರ್ಯಾಂಡಾಗಿರೋದು ಐತೆ, ಪಕ್ಕದ ಮನೆ ಮಂಜಾಂಟಿ ಅವರು ಗಿಫ್ಟಾಗಿ ಮುಂಚೆನೇ ತರಿಸಿ ಕೊಟ್ಟಿದ್ದರು, ಬರ್ತಡೇಗೆ ಇದೇ ಹಾಕು ಅಂತ. ಆದರೆ ಸ್ವಲ್ಪ ಇದು ಸಾಫ್ಟಾಗಿದೆ, ಅವಳಿಗೆ ಇಚ್ಚಿನೆಸ್ ಆಗಬಾರ್ದು, ಕಡಿಬಾರ್ದು. ಅವಳಿಗೆ ಗ್ರ್ಯಾಂಡಾಗಿರೋದು ಹಾಕ್ಬಿಟ್ರೆ ಅಳ್ತಾ ಇರ್ತಾಳೆ. ನಮ್ಮ ಯಶಿಕಾ ಬರ್ತಡೇ ದಿನ ಹಾಗೆ ಆಗಿದ್ದು, ಸ್ವಲ್ಪ ಗ್ರ್ಯಾಂಡಾಗಿರೋದು ಹಾಕ್ಬಿಟ್ಟು ಅವಳು ಸುಮ್ಮನೆ ಇರ್ತಾ ಇಲ್ಲ. ಇದು ಕ್ಯೂಟ್ ಮುದ್ದು ಬಂಗಾರಿ, ಎಲ್ಲದಕ್ಕೂ ಸಹಿತ ಸೈಲೆಂಟಾಗಿದೆ ನೋಡಿ. ಎಷ್ಟೊಂದು ಜನ ಇದ್ದಾರೆ, ಆದರೂ ಸೈಲೆಂಟಾಗಿದ್ದಾಳೆ. ನೀವೇನಾದ್ರು ಮಾಡ್ಕೊಳ್ಳಿ, ನಾನು ಸೈಲೆಂಟಾಗಿರ್ತೀನಿ ಅಂತ ಆ ಕಡೆ ಈ ಕಡೆ ನೋಡ್ತಾ ಇದ್ದಾಳೆ. ಬರ್ತಡೇ ಸೆಲೆಬ್ರೇಷನ್ ಮಾಡೋ ಟೈಮ್ ಬಂತು ಫ್ರೆಂಡ್ಸ್. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ನಾವು ಯಾರಿಗೇ ಆಗಿರ್ಬೋದು ಫ್ರೆಂಡ್ಸ್, ಆ ಖುಷಿ ಪಡಿಸೋದಕ್ಕೆ ದುಡ್ಡೇ ಬೇಕು, ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಗಿಫ್ಟೇ ಕೊಡಬೇಕು ಅಂತ ಏನಿಲ್ಲ. ಅವರು ತುಂಬ ಖುಷಿ ಪಡೋದಕ್ಕೆ ನಮ್ಮ ಕೈಲಿ ಏನಾಗುತ್ತೋ ಅಷ್ಟು ಮಾಡಿಸಿದ್ರು ಪರವಾಗಿಲ್ಲ. ಮಾತಿನಿಂದಲೂ ಸಹಿತ ಖುಷಿ ಪಡಿಸ್ಬೋದು, ಆಯಿತಾ. ಮಾತಿನಿಂದಲೂ ಒಬ್ರನ್ನ ಸಾಯಿಸ್ಬೋದು, ಮಾತಿನಿಂದಲೂ ಒಬ್ರನ್ನ ಬದುಕಿಸ್ಬೋದು. ಆ ರೀತಿಯಾಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ನಮ್ಮ ಡೋರಾಗೆ ಆದಷ್ಟು ನಾವು ಇಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ವಿ. ಅವಳಿಗೂ ಖುಷಿಯಾಗಿದೆ, ಚಿಕ್ಕ ಮಗು ಅಲ್ವಾ, ಅವಳಿಗೇನು ಗೊತ್ತಾಗೋದಿಲ್ಲ. ನಮ್ಮ ಮನಸ್ಸಿಗಂತೂ ತೃಪ್ತಿಯಾಗಿ ಖುಷಿ ಪಟ್ಟಿದ್ದೀವಿ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ಗೆ ಮೇಯ್ನ್ ಇದ್ದಿದ್ದು ಮಕ್ಕಳಿಗೆ ಸ್ವಲ್ಪ ಊಟ ಹಾಕಿಸಿ ಒಂದು ಸ್ವಲ್ಪ ಬುಕ್ಸನ್ನು ಕೊಟ್ಟು ಸೆಲೆಬ್ರೇಷನ್ ಮಾಡೋಣ, ಅವ್ರಿಗೂ ಖುಷಿಯಾಗುತ್ತೆ ಅಂತ ಹೇಳಿ. ನಾವು ಮನೇಲಿ ಮಾಡ್ಬೋದಿತ್ತು. ಒಂದು 4-5 ಹತ್ರ ಬರ್ತಡೇ ಸೆಲೆಬ್ರೇಷನ್ ಕೆಫೆ ಬರುತ್ತೆ ನೋಡಿ, ಅಲ್ಲಿ ಥಿಯೇಟರ್ ಅಂತ ಬರುತ್ತೆ. ಅಲ್ಲಿ ಕರೆದಿದ್ರು, ಒಂದು 4-5 ಹತ್ರ ಕರೆದಿದ್ದಾರೆ. ಫ್ರೀಯಾಗಿ ಮಾಡ್ಕೊಡ್ತೀವಿ ಬನ್ನಿ ಮೇಡಮ್, ನಿಮ್ಮದು ತುಂಬ ಚೆನ್ನಾಗಿ ಪಾಪು ಇದೆ, ಬನ್ನಿ ಅಂತ ಹೇಳಿದರು. ಹಾಗಾಗಿ ನಾವೆಲ್ಲೂ ಹೋಗಲಿಲ್ಲ. ಇಲ್ಲೇ ಮೇಯ್ನ್ ಬಂದುಬಿಟ್ಟು ಬೆಳಗ್ಗೆಯಿಂದ ಅವ್ರಿಗೆ ಊಟ ಆಯಿತಾ ಇಲ್ವಾ, ಕ್ಯಾಟ್ರಿನ್ ಅವ್ರಿಗೆ ಅದೆಲ್ಲ ನೋಡ್ಕೊಂಡು ಸಂಜೆ ಆಗೋಯ್ತು. ಮತ್ತೆ ಏನೂ ಹೋಗಲಿಲ್ಲ, ಇನ್ನೊಂದು ದಿನ ಹೋದ್ರಾಯ್ತು ಬಿಡು ಅಂತ ಮತ್ತೆ ಏನೂ ಹೋಗೋದಕ್ಕಾಗಲಿಲ್ಲ ಫ್ರೆಂಡ್ಸ್. ಬರ್ತಡೇ ಸೆಲೆಬ್ರೇಷನ್ ಇಲ್ಲೇ ಮಾಡೋಣ, ಚೆನ್ನಾಗಿರ್ತಾರೆ ಮಕ್ಕಳು ಸಹಿತ ಎಲ್ಲ ನೋಡ್ಕೊಂಡು ನಮಗೂ ಒಂಥರ ನೆಮ್ಮದಿಯಾಗಿ ಖುಷಿಯಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಸೆಲೆಬ್ರೇಷನ್ ಮಾಡಿದ್ದಾಯಿತು. ಮುಂದಿನ ವರ್ಷ ಸ್ವಲ್ಪ ಚೆನ್ನಾಗಿ ಮನೆಯಲ್ಲೇ ಮಾಡ್ಬೋದು ಅಂತ ಮಾಡಿದ್ದೀವಿ ಫ್ರೆಂಡ್ಸ್. ನಿಮಗೆ ಹೇಗೆ ಅನ್ನಿಸ್ತು ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಮೇನ್ ಬಂದುಬಿಟ್ಟು ನಮ್ಮ ಡೋರಾಗೆ ಆಶೀರ್ವಾದ ಮಾಡಿ, ಒಂದೊಳ್ಳೆ ಕಮೆಂಟ್ ಹಾಕಿ ಗಾಡ್ ಬ್ಲೆಸ್ you ಅಂತ ಚಿಕ್ಕದಾಗಿ ಆಶೀರ್ವಾದ ಮಾಡಿ ಅಂತ ಹೇಳ್ತೀನಿ ಅಷ್ಟೇ ಫ್ರೆಂಡ್ಸ್. ಕೇಕ್ ಅಂತೂ ಅಲ್ಟಿಮೇಟಾಗಿತ್ತು, ಎಲ್ಲದಕ್ಕಿಂತ ಕೇಕೆ ಎದ್ದು ಕಾಣ್ತಿತ್ತು, ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆ ಟೇಸ್ಟ್ ಮಾಡಿಸಿದ್ವಿ ಕೇಕನ್ನು, ಅಲ್ಲಿರೋ ಮಕ್ಕಳಿಗೆ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಮಸ್ಟ್ ಬೈ ಮಾಡಿ ಅಂತ ಕೇಳ್ತೀನಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅವ್ರದ್ದು ವಾಟ್ಸಪ್ ನಂಬರ್ ಆಗಿರ್ಬೋದು, ಕಾಲ್ ಮಾಡಿ ಮಾತಾಡ್ಬೋದು. ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿರುತ್ತೆ. ಎಷ್ಟು ಚೆನ್ನಾಗಿ ಮಾಮೂಲಿ ಕೇಕ್ ಆದರೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನನಗಂತೂ ತುಂಬ ತುಂಬ ಇಷ್ಟ ಆಯಿತು ಮಾತ್ರ. ಚೆನ್ನಾಗಿತ್ತು. ಗೋಧಿ ಹಿಟ್ಟಿನಿಂದ ಏನೋ ಫ್ಲೇವರ್ ಮಾಡಿದ್ರಂತೆ, ತುಂಬ ಚೆನ್ನಾಗಿತ್ತು ಮಾತ್ರ. ಮೈದಾ ಹಿಟ್ಟು ಸುಮ್ಮನೆ ಹೊಟ್ಟೆ ನೋವು ಬಂದುಬಿಡುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದು 4-5 ಪೀಸ್ ತಿಂದರೂ ಸಹಿತ ಏನಾಗೋದಿಲ್ಲ, ಅಷ್ಟು ಚೆನ್ನಾಗಿತ್ತು. ಬರ್ತಡೇ ಸೆಲೆಬ್ರೇಷನ್ ಆಗ್ತಾಯಿದೆ ಫ್ರೆಂಡ್ಸ್. ನಮ್ಮ ಮನೆ ಅಕ್ಕಪಕ್ಕ ಮನೆಯವರೆಲ್ಲ ಬಂದು ಡೋರಾಗೆ ಆಶೀರ್ವಾದ ಮಾಡಿದರು. ಇಷ್ಟೇ ಸಾಕಲ್ಲ ಫ್ರೆಂಡ್ಸ್, ಮೇಯ್ನ್ ಬಂದು ಆಶೀರ್ವಾದ ಬೇಕಾಗುತ್ತೆ. ಅವಳಿಗೆ ಏನು ಬೇಕೋ ಅದೆಲ್ಲ ನಾವು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀವಿ ಫ್ರೆಂಡ್ಸ್. ಡೋರಾಗೆ ಆಶೀರ್ವಾದ ಮಾಡಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿದ್ದೀವಿ. ನಮ್ಮ ಯಶಿಕಾ ನೋಡಿ, ಅವಳಂತೂ ನನ್ನ ಕೈಯಿಂದಲೇ ಕಟ್ ಮಾಡಬೇಕು ಕೇಕು ಅಂತ ಮುಂಚೆಲೇ ಹೇಳ್ಬಿಟ್ಟಿದ್ಲು. ಹಾಗಾಗಿ ಅವಳನ್ನೇ ಮುಂದೆ ನಿಲ್ಲಿಸ್ಬಿಟ್ಟಿದ್ದೀವಿ. ಫೋಟೋಸ್ ಎಲ್ಲ ತೆಕ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ನಾವೇನು ಕ್ಯಾಮ್ರಾಮ್ಯಾನ್ಗೆ ಅದೆಲ್ಲ ಹೇಳಿದ್ದಿಲ್ಲ, ಮತ್ತು ಡೆಕೋರೇಷನ್ಗೂ ಸಹಿತ ನಾವು ಹೇಳಿರಲಿಲ್ಲ ಫ್ರೆಂಡ್ಸ್. ಹೇಳಿದ್ರು ಸಹಿತ ಬರ್ತಾಯಿದ್ರು. ನಾನು ಕೇಳಿದ್ದೆ ಮಾಡಿಕೊಡ್ತೀನಿ ಅಂತ ಸಹಿತ ಹೇಳಿದ್ದಾರೆ. ಆಶ್ರಮದಲ್ಲಿ ಅದೆಲ್ಲ ಮಾಡೋದು ಒಳ್ಳೆಯದಲ್ಲ, ಎಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಿಂಪಲಾಗಿ ಮಾಡಿದಷ್ಟು ಒಳ್ಳೆಯದೇ ಅಂತ ಹೇಳ್ಕೊಂಡು ನಾವು ಡೆಕೋರೇಷನ್ ಮಾಡ್ತೀವಿ ಅಂತ ಹೇಳಿದರು. ಆದರೆ ನಾವು ಮಾಡಿಸಿಲ್ಲ ಫ್ರೆಂಡ್ಸ್. ಅದೇ ಮಕ್ಕಳೆಲ್ಲ ಇರ್ತಾರಲ್ವ, ಗ್ರ್ಯಾಂಡಾಗಿ ಏನು ಸೆಲೆಬ್ರೇಷನ್ ಮಾಡೋದು ಬೇಡ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಿಂಪಲಾಗಿ ಮಾಡೋಣ ಅಂತ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಮಾಡಿದ್ದಾಯಿತು. ಮುಂದಿನ ವರ್ಷ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಇವತ್ತಿನ ಇದರಲ್ಲಿ ನಾವು ಇಷ್ಟು ಸೆಲೆಬ್ರೇಷನ್ ಮಾಡಿದ್ದೀವಿ. ನಮ್ಮನೆ ಅಕ್ಕಪಕ್ಕ ಬಂದು ಅವರಂತೂ ತುಂಬ ಖುಷಿಪಟ್ಟು ಇಲ್ಲಿ ಮಾಡಿರೋದು ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ, ನಾವು ಇಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿದರು. ನಮ್ಮ ನೋಡಿ ಇನ್ನೊಬ್ಬರು ಮಾಡ್ತಾರಲ್ವ ಫ್ರೆಂಡ್ಸ್, ಅದೊಂದೇ ಕಾರಣಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾಯಿರೋದು, ಬೇರೆ ಉದ್ದೇಶದಿಂದ ಅಲ್ಲ. ವ್ಯೂಸ್ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ದಯವಿಟ್ಟು ಅದೊಂದು ತಿಳ್ಕೊಳ್ಳೋಕೆ ಹೋಗ್ಬೇಡಿ. ಆ ಥರ ಅಂತ ಇದ್ದರೆ ನಾನು ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆ ನಮ್ಮ ಯಶಿಕಾದೆಲ್ಲ ನಾನು ಸೆಲೆಬ್ರೇಷನ್ ಮಾಡಿದ್ದೀವಿ. ಆ ಥರ ಅಲ್ಲ, ನನಗಿನ್ನ ನನ್ನ ಹಸ್ಬೆಂಡ್ಗೆ ಈ ಥರದ್ದೆಲ್ಲ ಅವ್ರಿಗೆ ತುಂಬ ಅಂದರೆ ತುಂಬ ಇಷ್ಟ. ತುಂಬ ಹೆಲ್ಪಿಂಗ್ ನೇಚರ್ ಇದೆ, ಬಡವರಿಗೆ ಸಹಾಯ ಮಾಡೋದು. ನಮ್ಮ ಕೈಲಿ ಜಾಸ್ತಿ ದುಡ್ಡಿಲ್ಲ, 100 ರೂಪಾಯಲ್ಲೇ ಒಂದು ಅವ್ರಿಗೆ ಒಂದು 20 ರೂಪಾಯಿಯಷ್ಟು ಏನೋ ಕೊಡಿಸ್ಬೇಕು ಅನ್ನೋ ಬುದ್ಧಿ ನನ್ನ ಹಸ್ಬೆಂಡ್ ಹತ್ರ ಇದೆ. ಹಾಗಾಗಿ ಇಲ್ಲಿ ಸೆಲೆಬ್ರೇಷನ್ ಮಾಡಿದ್ದಾಯಿತು. ಕೇಕ್ ನೋಡಿ ಎಷ್ಟು ಸಾಫ್ಟ್ ಇದೆ ಅಂತಂದರೆ ನನಗಂತೂ ಎಷ್ಟು ಇವ್ರ ಬಗ್ಗೆ ಎಷ್ಟು ಹೇಳಿದ್ರು ಇದಾಗೋದಿಲ್ಲ ಫ್ರೆಂಡ್ಸ್. ಅದು ತುಂಬ thanks ನಮಗೆ ಈ ರೀತಿಯಾಗಿ ಒಂದೊಳ್ಳೆ ಕೇಕನ್ನು ರೆಡಿ ಮಾಡಿ ಕೊಟ್ಟಿದ್ರೆ. ತುಂಬ ಸಾಫ್ಟಾಗಿದೆ, ತುಂಬ ಟೇಸ್ಟಿಗೆ, ತುಂಬ ಜಾಸ್ತಿ ಸ್ವೀಟು ಇಲ್ಲ, ಜಾಸ್ತಿ ಟೇಸ್ಟ್ ಇಲ್ದಿರೋ ಥರನೂ ಇಲ್ಲ. ತುಂಬ ಕರೆಕ್ಟಾಗಿ ಮಾಡಿದರು. ಅದು ಯಾವ ರೀತಿಯಾಗಿ ಮಾಡಿದ್ರು ಅದು ಅವ್ರಿಗೆ ಗೊತ್ತು. ಅವರು ಕಲ್ತಿರ್ತಾರಲ್ವ ಆ ಕೇಕನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ. ಅಲ್ಟಿಮೇಟಾಗಿತ್ತು ಫ್ರೆಂಡ್ಸ್. ನೀವು ಏನಾದ್ರು ಬೇಕು ಅಂತಂದರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ, ಇವಾಗ ಊಟ ಎಲ್ಲ ರೆಡಿಯಾಗಿದೆ. ಒಬ್ಬಟ್ಟಿನ ಊಟ ಹಾಕ್ಸಿದ್ವಿ ಫ್ರೆಂಡ್ಸ್. ನಾನ್ ವೆಜ್ ಏನು ಬೇಡ, ಫಸ್ಟ್ ಟೈಮ್ ಅಲ್ವಾ ಡೋರಾ ಬರ್ತಡೇ, ಕುಶಾನಿ ಬರ್ತಡೇ, ಹಾಗಾಗಿ ಸ್ವಲ್ಪ ನಾವು ಏನೇನು ಮಾಡಿಸಿದ್ವಿ ಅಂತಂದರೆ ಚಿಕ್ಕದಾಗಿ ವಿಡಿಯೋ ಮಾಡ್ಕೊಂಡಿದ್ದು. ಪಲಾವು, ತುಪ್ಪ, ಸಾರಿ, ಒಬ್ಬಟ್ಟು, ತುಪ್ಪ, ಪಲಾವು, ಮೊಸರು ಬಜ್ಜಿ, ಅನ್ನ, ಸಾಂಬಾರು, ರಸಮ್ಮು, ಹಪ್ಳ, ಉಪ್ಪಿನಕಾಯಿ, ಎರಡು ಥರದ ಪಲ್ಯ, ಕೋಸಂಬರಿ ಆ ರೀತಿಯಾಗಿ ಮಾಡಿದ್ವಿ. ಎಲ್ಲರೂ ತಟ್ಟೆಗೂ ಸಹಿತ ಈ ರೀತಿಯಾಗಿ ಒಂದು ಸ್ವಲ್ಪ ಒಂದೊಂದು ಒಬ್ಬಟ್ಟು ಅದೆಲ್ಲ ಮಾಡಿ ಕೊಟ್ಟಿದ್ದೆ. ಮಕ್ಕಳಿಗೆಲ್ಲ ಬಡಿಸಿದ್ದಾಯಿತು ಫ್ರೆಂಡ್ಸ್. ಅವರು ನನ್ನ ಹಸ್ಬೆಂಡು ಅವ್ರು ಚೆನ್ನಾಗಿ ಊಟ ಮಾಡಲಿ, ಅವ್ರಿಗೆ ಚೆನ್ನಾಗಾದರೆ ಸಾಕು, ನಮ್ಗೆ ಇಲ್ದಿದ್ರೂ ಪರವಾಗಿಲ್ಲ, ಮಕ್ಳಿಗೆಲ್ರಿಗೂ ಹೊಟ್ಟೆ ತುಂಬ ಹಾಕಿ ಹಾಕಿ ಅಂತ ಎಲ್ಲರೂ ಹೇಳ್ತಾಯಿದ್ರು. ನಮ್ಗೆ ಅದೇ ಖುಷಿ ಅಲ್ವಾ ಫ್ರೆಂಡ್ಸ್. ಒಂದು ನಾಲ್ಕೈದು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಂದರೆ ಖುಷಿ ಆಗುತ್ತೆ. ಇವತ್ತಿನ ವಿಡಿಯೋ ಹೀಗಿತ್ತು ಫ್ರೆಂಡ್ಸ್. ಆ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಮುಗೀತು. ಮಕ್ಕಳೆಲ್ಲ ಎಷ್ಟು ಡೀಸೆಂಟಾಗಿ ಊಟ ಮಾಡೋಕ್ಕಿಂತ ಮುಂಚೆ ಒಂದು ಇದು ಹೇಳ್ತಾರೆ ಅಲ್ವಾ, ಅನ್ನಪೂರ್ಣೆ ಸದಾ ಪುಣ್ಯ ಅಂತ, ಅದೆಲ್ಲ ನೋಡಿ ನಮಗೆ ಸ್ಕೂಲು ಕಾಲೇಜೆಲ್ಲ ಗ್ಯಾಪ್ನ ಬಂದುಬಿಡುತ್ತೆ ಫ್ರೆಂಡ್ಸ್. ಓಕೆ, ಬನ್ನಿ, ಇವತ್ತಿನ ವಿಡಿಯೋ ಇಷ್ಟೇ ಆಗಿರುತ್ತೆ. ಇಷ್ಟ ಆಗಿದ್ರೆ ಫಾಲೋ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಫೋಟೋಸ್ ಎಲ್ಲ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಇನ್ನೂ ಎಡಿಟಿಂಗ್ ಜಾಸ್ತಿ ಇಲ್ಲ, ಎಲ್ಲ ಕೇಳ್ತಾ ಇದ್ರಿ, ಆದಷ್ಟು ಬೇಗ ಹಾಕಿ ಬೇಗ ಹಾಕಿ ವಿಡಿಯೋನ ನಾವು ನೋಡಬೇಕು ಅಂತ. ಡೋರಾ ಬರ್ತಡೇ ಸೆಲೆಬ್ರೇಷನ್ ಹೀಗಿತ್ತು ಫ್ರೆಂಡ್ಸ್. ನೀವು ಸಹಿತ ಆಶೀರ್ವಾದ ಮಾಡಿ ನನ್ನ ಮಗಳಿಗೆ, ಓಕೆನಾ? ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love you. ಆದಷ್ಟು ನಮ್ಮ ಫ್ಯಾಮಿಲಿಗೆ ಸಪೋರ್ಟ್ ಮಾಡಿ, ಕೀಪ್ ಸಪೋರ್ಟಿಂಗ್ ಅಂತ ಕೇಳ್ತೀನಿ. ಬಾಯ್ ಬಾಯ್.